ನೀವು ಇಲ್ಲಿವರೆಗೂ ಕೂಡ ಸಂಸದರಾಗಿ ಮಾತನಾಡಿದಂತ ನಾನು ಅಂದ್ಕೊಳ್ತೀನಿ. ಅದರ ಜೊತೆಗೆ ನಿಮ್ಮ ವೈಯಕ್ತಿಕ ವಿಚಾರ ಕೂಡ ಇರ್ಬೋದು ಅಂತ. ವೈಯಕ್ತಿಕವಾಗಿ ನೀವು 2050ರ ವೇಳೆಗೆ ನಿಮ್ಮ ದಾವಣಗೆರೆನ ಹೇಗೆ ನೋಡೋದಕ್ಕೆ ಬಯಸ್ತೀರಿ?
As a doctor?
Yeah, as a doctor ಹಾಗೆ ನಿಮಗೆ.
As a doctor ನಾನು ನೋಡೋದು ಏನು ಅಂದರೆ, ನಾವು ಸಾಕಷ್ಟು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸ್ಪೆಷಲಿ ಕ್ಯಾನ್ಸರ್ ಇದೆ, ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ನ ಪ್ರತಿಯೊಂದು ವಾರ್ಡ್ನಲ್ಲಿ, PHC ಮಟ್ಟದಲ್ಲಿ, ಇಡೀ ನಮ್ಮ ದಾವಣಗೆರೆ ಉತ್ತರ, ದಕ್ಷಿಣ, ಗ್ರಾಮೀಣ ಭಾಗದಲ್ಲೂ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಒಂದು ನಾವು ಎಲ್ಲ ಕಡೆ ಮುಗಿಸಿದ್ದೀವಿ. ಈಗ ಏನೇ ಇದ್ರೂ ತಾಲೂಕು ಮಟ್ಟದಲ್ಲಿ ಬೇರೆ ಬೇರೆ PHCನ ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಮಾಡ್ತಾ ಇದ್ದೀವಿ. ನನಗೆ ಮಹಿಳೆಯರಲ್ಲಿ ಯಾವ ರೀತಿ ನಾವು ವಿಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೀವಲ್ಲ, ವಿಮೆನ್ ಹೆಲ್ತ್ ಎಂಪವರ್ಮೆಂಟ್ ಅನ್ನೋ ಕಾನ್ಸೆಪ್ಟ್ನಲ್ಲಿ ಭಾಳ ನಂಬಿಕೆ ಇದೆ. ಸೊ ನಾವು ಹೇಳೋದು, ಮಹಿಳೆ ಅನ್ನೋದು ಒಂದು ಕುಟುಂಬದ ಆಧಾರ ಸ್ತಂಭ. ಸೊ ಈ ಮಹಿಳೆಯೇ ನಾವು ಆರೋಗ್ಯದ ನಿಟ್ಟಿನಲ್ಲಿ ಸಶಕ್ತರನ್ನು ಮಾಡಿದರೆ ಎಷ್ಟು ಬರ್ಡನ್ ಇದೆ ಈಗ NCDs, youngsters ಎಷ್ಟು ಜನ ಕ್ಯಾನ್ಸರ್ ಇರ್ಬೋದು, ಆಮೇಲೆ ಹೈಪರ್ ಟೆನ್ಷನ್, ಹಾರ್ಟ್ ಅಟ್ಯಾಕ್ ಅಂತ losing lives.
So ಒಂದು ಆರೋಗ್ಯಕರ ಜೀವನ ಶೈಲಿಯನ್ನು ಅವರು ಅಳವಡಿಸ್ಕೊಳ್ಳೋದು, ಜೊತೆಗೆ ಅವರ ಕುಟುಂಬದಲ್ಲೂ ಕೂಡ ಆ ಒಂದು ಕಲ್ಚರ್ ಬರಬೇಕು. ಜೊತೆಗೆ ನಮ್ಮ ಸಿಟಿನಲ್ಲೂ ಕೂಡ ಒಳ್ಳೆ ಪಾರ್ಕ್ಸ್ ಡೆವಲಪ್ ಮಾಡಿ, ಕೆರೆಗಳ ಸುತ್ತಲೂ ವಾಕ್ ಮಾಡಲಿಕ್ಕೆ ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದರೆ ಡೆಫಿನೆಟ್ಲಿ ಒಂದು ನಾವು ದೊಡ್ಡ ದೊಡ್ಡ ಸಿಟೀಸ್ನಲ್ಲಿ ನೋಡ್ತೀವಿ, ಪಾರ್ಕ್ನಲ್ಲಿ ಒಂದು 10-15 ಟೇಬಲ್ ಟೆನ್ನಿಸ್ ಕೋರ್ಟ್ಸ್ ಹಾಕಿರ್ತಾರೆ. ಸುಮಾರು ಯುರೋಪಿಯನ್ ಸಿಟೀಸ್ನಲ್ಲಿದೆ. ಆ ರೀತಿ ಜನರು ಕೂಡ ಮೊಬೈಲ್ ನೋಡೋದು, TV ನೋಡೋದು ಬಿಟ್ಟು ಸಂಜೆ ಅಂದ ತಕ್ಷಣ ಪಾರ್ಕ್ಗಳಿಗೆ ಹೋಗಬೇಕು. ಯುರೋಪ್ನಲ್ಲಿ ನೋಡ್ತೀವಿ ನಾವು, ಫ್ಯಾಮಿಲಿ ಪೂರ್ತಿ ಹೋಗಿ ಹೊರಗಡೆ ಪಾರ್ಕ್ಸ್ನಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡುತ್ತೆ. ಸೊ ಈ ರೀತಿ ಒತ್ತಡ ಕಡಿಮೆ ಮಾಡ್ಕೋಬೇಕು ಜೀವನದಲ್ಲಿ. ಸೊ ಹೆಣ್ಮಕ್ಳು ಅದನ್ನು, like how yoga was a part of our culture, ಅದೇ ರೀತಿ ಹೆಲ್ದಿ ಹ್ಯಾಬಿಟ್ಸು, ಆ ಡಿಸಿಪ್ಲಿನ್ನ ನಾವು ಇನ್ಕಲ್ಕೇಟ್ ಮಾಡಿಕೊಂಡು ಫ್ಯಾಮ್ಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರೆ, then it will translate it to the society as well ಅಂತ ನನ್ನ ಅನಿಸಿಕೆ.